ಆತ್ಮೀಯರೇ, ಪ್ರೀತಿಸುವವರನ್ನು ಎಲ್ಲೆಂದರಲ್ಲಿ ಕಾಣುವುದು, ಸದಾ ಹಾರೈಸುತ್ತಿರುವುದು ನಿಜವಾದ ಪ್ರೀತಿ. ನನ್ನ ಈ ಶಾಯರಿ, ಚಿತ್ರ ಶಾಯರಿ ಕೇಳಿ ಹಂಚಿಕೊಳ್ಳಿ. ಶೀರ್ಷಿಕೆ ನೆನಪಾಗುತ್ತಿದೆ. ಮನಸೆಳೆಯುವ ಚೈತನ್ಯ ದಳ ದಳದಲ್ಲೂ ಅಡಗಿದೆ. ಮನಸೆಳೆಯುವ ಚೈತನ್ಯ ದಳ ದಳದಲ್ಲೂ ಅಡಗಿದೆ. ನೋಡು ನೋಡುತ್ತಿದ್ದಂತೆ ತನ್ನತ್ತ ಸೆಳೆಯುತ್ತಿದೆ. ನೋಡಿದರೆ ನೋಡುತ್ತಲೇ ಇರಬೇಕು ಅನಿಸುತ್ತಿದೆ. ನೋಡಿದರೆ ನೋಡುತ್ತಲೇ ಇರಬೇಕು ಅನಿಸುತ್ತಿದೆ. ನಿನ್ನ ಹಣೆ, ಮುಂಗೂದಲು, ಕಣ್ಣು, ಮೂಗು, ತುಟಿ ನಿನ್ನದೆಲ್ಲ ನೆನಪಾಗುತ್ತಿದೆ. ಹಣೆ, ಮುಂಗೂದಲು, ಕಣ್ಣು, ಮೂಗು, ತುಟಿ ನಿನ್ನದೆಲ್ಲ ನೆನಪಾಗುತ್ತಿದೆ. ವ್ಯತ್ಯಾಸವಿಷ್ಟೇ, ನೀ ನನ್ನ ಮನದಲ್ಲಿದ್ದರೆ ಹೂ ನನ್ನ ಮನೆಯಂಗಳದಲ್ಲಿದೆ. ನೀ ನನ್ನ ಮನದಲ್ಲಿದ್ದರೆ ಹೂ ನನ್ನ ಮನೆಯ ಮನೆಯಂಗಳದಲ್ಲಿದೆ. ಹೂ ನನ್ನ ಮನೆಯಂಗಳದಲ್ಲಿದೆ. ಕೇಳಿದ್ದಕ್ಕೆ ಧನ್ಯವಾದ. ನಿಮ್ಮ ಮುಗ್ಧ ಬೇಗ್.